ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ. ಏನಪ್ಪ ಆ ವಿಚಾರ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೃಷ್ಟಿದೋಷ ಆಗಿರ್ಬೋದು, ದುಷ್ಟಶಕ್ತಿಗಳಿರ್ಬೋದು, ಯಾರಾದರೂ ಈ ಮಂತ್ರ ತಂತ್ರ ಮಾಟ ಮೋಡಿ ಮಾಡಿ ನಿಮಗೆ ತೊಂದರೆ ಕೊಟ್ಟಿರ್ಬೋದು, ಅಥವಾ ಯಾರಾದರೂ ನಿಮಗೆ ಶಾಪ ದೋಷಗಳು ಇವೆಲ್ಲ ಬಂದು ಮನೆಗೆ ಹಾಕಿರ್ಬೋದು. ಇಂಥದ್ದನ್ನೆಲ್ಲ ನಿಮಗೆ ಕ್ಲಿಯರ್ ಮಾಡಬೇಕು ಅಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದೆ. ಅದನ್ನು ನೀವು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಈ ಎಲ್ಲದರಿಂದ ಮುಕ್ತಿ ಹೊಂದಿ ನೀವು ಒಂದಷ್ಟು ಅನುಕೂಲವನ್ನು ಪಡ್ಕೋತೀರಾ. ಅಂತಹ ಒಂದು ವಿಚಾರ ನಿಮಗೆ ನಾನು ಇವತ್ತಿನ ದಿವಸ ತಿಳಿಸ್ತಾ ಇರ್ತಕ್ಕಂಥದ್ದು. ಏನು ಆ ವಿಚಾರ ಅಂತ ಹೇಳಿದ್ರೆ, ನಮ್ಮಲ್ಲಿ ಸಿಗುವಂತಹ ಹನ್ನೊಂದು ಥರದ ಅದ್ಭುತ ಗಿಡಮೂಲಿಕೆಗಳ ಪುಡಿ. ಹನ್ನೊಂದು ಥರದ ಗಿಡಮೂಲಿಕೆಗಳು ನಾವೇನು ಮಾಡ್ತೀವಿ ಅಂದರೆ, ಕೆಲವು ನಕ್ಷತ್ರಗಳಲ್ಲಿ ಗಿಡಮೂಲಿಕೆಗಳನ್ನ ತೆಗಿತೀವಿ. ತೆಗೆದು ಅದನ್ನು ಒಣಗಿಸಿ ಅದಕ್ಕೆ ಜೀವವನ್ನು ಕೊಡ್ತೀವಿ. ಜೀವ ಅಂದರೆ ಮಂತ್ರದ ಮುಖಾಂತರ ಜೀವ ಕೊಡುವಂಥದ್ದು. ಆ ಜೀವ ಕೊಟ್ಟು ಅದನ್ನು ಪುಡಿ ಮಾಡಿ ಎಲ್ಲವನ್ನು ಸೇರಿಸಿ ಮತ್ತೆ ಅದನ್ನು ಜಪ ಮಾಡಿ ಇಟ್ಟಿರ್ತೀವಿ. ಅಂತಹ ಆ ಒಂದು ಮೂಲಿಕೆ ಪುಡಿಯನ್ನು ನೀವು ಮನೆಗೆ ತೊಗೊಂಡು ಹೋಗ್ತೀರ. ಆ ಮೂಲಿಕೆ ಪುಡಿಯನ್ನು ಮನೆಗೆ ತೊಗೊಂಡು ಹೋದ್ಮೇಲೆ ಪ್ರತಿ ಮೂಲೆಯಲ್ಲೂ, ಈಗ ಒಂದು ರೂಮ್ ಇದ್ದರೆ ರೂಮಲ್ಲಿ ನಾಲ್ಕು ಮೂಲೆ, ಹಾಲ್ ಇದ್ದರೆ ಹಾಲಲ್ಲಿ ನಾಲ್ಕು ಮೂಲೆ, ಅಡುಗೆ ಮನೆಯಲ್ಲಿ ನಾಲ್ಕು ನಾಲ್ಕು ಮೂಲೆ, ಅಂದರೆ ಕಾರ್ನರ್ಸು, ಎಲ್ಲ ಕಾರ್ನರ್ಗಳಲ್ಲೂ ಕೂಡ ಈ ಒಂದು ಪುಡಿಯನ್ನು ಹಾಕಿ ಇಟ್ಟು ಒಂದು ಪರ್ಟಿಕ್ಯುಲರ್ ಮಂತ್ರವನ್ನು, ನಿಮಗೆ ನಾವು ಕೊಡುವಂಥ ಮಂತ್ರವನ್ನು ಹೇಳಿ ಮೂರು ದಿನಗಳ ಕಾಲ ಹಾಗೆ ಬಿಟ್ಟು ಆಮೇಲೆ ಎಲ್ಲವನ್ನು ತೆಗೆದು ಮಾಡುವಂತಹ ಪ್ರಯೋಗ. ಈ ಒಂದು ವಿಚಾರ ನೀವೇನಾದ್ರು ಮಾಡಿಬಿಟ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಮಸ್ತ ದುಷ್ಟಶಕ್ತಿಗಳು ಹೋಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ವಾಸ್ತು ದೋಷ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತಕ್ಕಂಥ ವಿಚಾರ. ಏನು ಮಾಡಬೇಕು? ಕಲ್ಲುಪ್ಪನ್ನು ತಗೊಳ್ಳಿ, ಮೆಣಸಿನ ಪುಡಿಯನ್ನು ತಗೊಳ್ಳಿ, ಕರಿ ಜೀರಿಗೆ ಅಂತ ಸಿಗುತ್ತೆ, ಅದನ್ನು ತಗೊಳ್ಳಿ. ಕರಿ ಜೀರಿಗೆ, ಕಲ್ಲುಪ್ಪು, ಮೆಣಸಿನ ಪುಡಿ, ಅದ್ರ ಜೊತೆಗೆ ನಾವು ಕೊಡುವಂಥ ಗಿಡಮೂಲಿಕೆ, ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಭಾನುವಾರದ ದಿನ ಭಾನುವಾರದ ದಿನ ಸಾಂಧ್ಯಾಕಾಲದಲ್ಲಿ ಒಂದು ಆರು ಏಳು ಗಂಟೆಯಲ್ಲಿ ಮನೆಗೆಲ್ಲ ಗೋಮೂತ್ರ ಹಾಕಿ ಎಲ್ಲ ಕಸ ಗುಡಿಸಿ ತೊಳೆದು ಎಲ್ಲ ಕರೆಕ್ಟಾಗಿ ಅದನ್ನು ಶುದ್ಧಿ ಮಾಡಿ, ಆಯಿತಾ, ಈ ಮನೆಯ ಮೂಲೆ ಮೂಲೆಯಲ್ಲಿ ಈ ನ ಈ ಪುಡಿಯನ್ನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರ ಈ ಪುಡಿಯನ್ನೆಲ್ಲ ಹಾಕಿಟ್ಬಿಡಿ. ಭಾನುವಾರ ನೀವು ಹಾಕಿಟ್ರೆ ಭಾನುವಾರ, ಸೋಮವಾರ, ಮಂಗಳವಾರ, ಆ ಮಂಗಳವಾರ ದಿನ ಅದನ್ನೆಲ್ಲ ವಾಪಸ್ ತೆಗೆದು ಕಲೆಕ್ಟ್ ಮಾಡ್ಕೊಳ್ಳಿ. ಪುಡಿಯನ್ನು ಒಂದು ಪೇಪರಲ್ಲೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬಟ್ಟೆಯಲ್ಲಿ ಅದನ್ನು ಹಾಕಿ ಗಂಟು ಕಟ್ಬಿಡಿ. ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಬಿಟ್ಟು ಒಂದು ನಿಮ್ಮ ಮನೆಯಿಂದ ಒಂದಷ್ಟು ದೂರಕ್ಕೆ ಹೋಗಿ ಅಲ್ಲಿ ಯಾವುದಾದ್ರೂ ಒಂದು ಕೊಳಕು ನೀರು, ಮೋರಿ ಆಗಲಿ ಕೊಳಕು ನೀರಾಗಲಿ ಅಥವಾ ಯಾವುದೇ ನೀರಿರ್ಬೋದು, ಹರಿಯುವಂಥ ಒಂದು ನೀರು, ಆ ನೀರಲ್ಲಿ ಇದನ್ನು ಹಾಕ್ಬೋದು ಒಂದು. ಇಲ್ಲ ಅಂತ ಹೇಳಿದ್ರೆ ಎಲ್ಲಾದರೂ ಕೂಡ ಈ ಹುಲ್ಲಿಗೆ ಬೆಂಕಿ ಗಿಂಕಿ ಹಾಕಿದರೆ ಆ ಬೆಂಕಿಯಲ್ಲಿ ಈ ಒಂದು ಗಂಟನ್ನು ಹಾಕ್ಬೋದು. ಇಲ್ಲ ಅಂತ ಹೇಳಿದರೆ ಈ ಒಂದು ಗಂಟನ್ನು ನಿಮ್ಮ ಮನೆಯಿಂದ ಒಂದಷ್ಟು ದೂರದಲ್ಲಿ ಯಾವುದಾದ್ರೂ ಒಂದು ಯಾರು ಓಡಾಡ್ತಾ ಇರ್ತಕ್ಕಂಥ ನಿರ್ಜನ ಪ್ರದೇಶ ಇದ್ದರೆ ಅಲ್ಲಿ ಹಳ್ಳ ತೆಗೆದು ಈ ಗಂಟನ್ನು ಹಾಕಿ ಅಲ್ಲಿ ಅದನ್ನು ಭೂಮಿಯಲ್ಲಿ ಬಂಧಿಸ್ಬಿಡ್ಬೋದು. ಭೂಮಿಯಲ್ಲಿ ಬಂಧಿಸೋದು ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ. ಇದನ್ನು ನೀವು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಕಾಣ್ತೀರಾ. ಮನೆಯಲ್ಲಿರ್ತಕ್ಕಂಥ ಆ ದುಷ್ಟಶಕ್ತಿಗಳೆಲ್ಲವೂ ಕೂಡ ನಿಮಗೆ ಆ ಒಂದು ನಾವು ಏನು ಕೊಡ್ತೀವಿ ಅದಕ್ಕೆಲ್ಲ ಅಟ್ರಾಕ್ಟ್ ಆಗಿಬಿಡುತ್ತೆ. ಆ ಉಪ್ಪು ಅಂತಕ್ಕಂಥದ್ದು ಆ ದುಷ್ಟಶಕ್ತಿಗಳನ್ನೆಲ್ಲ ಹಿಡಿದು ಇಟ್ಕೊಂಡ್ಬಿಡುತ್ತೆ. ಮೆಣಸಿನ ಪುಡಿ ಅಂತಕ್ಕಂಥದ್ದು ಆ ಒಂದು ದುಷ್ಟಶಕ್ತಿಗಳನ್ನ ಬಂದ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಕರಿಜೀರಿಗೆ ಅಂತಕ್ಕಂಥದ್ದು ಆ ದೃಷ್ಟಿಯನ್ನು, ಆ ಒಂದು ದುಷ್ಟಶಕ್ತಿ ಏನಿದೆ ಅದನ್ನು ಹೀರ್ಕೊಳ್ಳೋಕ್ಕೆ ಹೀರ್ಕೊಳ್ಳೋಕ್ಕೆ ಅಂದರೆ ಅದನ್ನು ನುಂಗಕ್ಕೆ ಪ್ರಾರಂಭ ಮಾಡುತ್ತೆ. ಈ ಮೂಲಿಕೆಗಳು ಅದನ್ನು ಪೂರ್ತಿಯಾಗಿ ನಿರ್ ನಿರ್ನಾಮ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದಿಷ್ಟು ಕೂಡ ಅದರಲ್ಲಿ ಆ ಶಕ್ತಿ ಇರೋದ್ರಿಂದ ನೀವು ಇದನ್ನು ಮಾಡಿ. ಆ ಮಂತ್ರ ಮತ್ತು ಗಿಡಮೂಲಿಕೆ ಪುಡಿ ನಿಮ್ಗೇನಾದರೂ ಬೇಕು ಅಂದರೆ ನಾವು ಕೊಡುವಂತಹ ಈ ನಂಬರ್ಗೆ ಸಂಪರ್ಕ ಮಾಡಿ ನಮ್ಮ ಕಚೇರಿಗೆ ನೀವು ಭೇಟಿ ಕೊಟ್ಟಾಗ ನಿಮಗೆ ಈ ಒಂದು ವಸ್ತುವನ್ನು ಕೊಡ್ತೀವಿ. ಇದನ್ನು ನೀವು ಕರೆಕ್ಟಾಗಿ ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ. ಬರೀ ಒಂದೇ ಒಂದು ಭಾನುವಾರ ಮಾಡುವಂಥದ್ದಲ್ಲ, ಐದು ಭಾನುವಾರಗಳ ಕಾಲ ಇದನ್ನು ತಗೊಂಡೋಗಿ ನಾನು ಹೇಳುವಂತಹ ರೀತಿಯಲ್ಲಿ, ಹೇಳುವಂತಹ ಮಂತ್ರವನ್ನು ಹೇಳುವಂತಹ ಸಮಯದಲ್ಲಿ, ಹೇಳುವಂತಹ ದಿನದಲ್ಲಿ ಇದನ್ನು ಮಾಡಬೇಕು. ಮಾಡಿದಾಗ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಮುಂದಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರ, ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ಮುಂದಿನ ಒಂದು ಎಪಿಸೋಡಲ್ಲಿ ಮಾತಾಡ್ತೀನಿ. ನಮಸ್ಕಾರ.